ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಕನ್ನಡ ಚಿತ್ರರಂಗವನ್ನು ಕನ್ನಡ ಚಿತ್ರರಂಗವನ್ನು ಕನ್ನಡ ಚಿತ್ರರಂಗವನ್ನು ಕನ್ನಡ ಚಿತ್ರರಂಗವನ್ನು ಕನ್ನಡ ಚಿತ್ರರಂಗವನ್ನು ಪರಭಾಷೆ ಚಿತ್ರಗಳು, ಪರಭಾಷೆ ಚಿತ್ರಗಳು, ಪರಭಾಷೆ ಚಿತ್ರಗಳು.
ಪರಭಾಷಾ ಚಿತ್ರಗಳು ತಮಿಳು, ತೆಲುಗು, ಮಲಯಾಳಿ, ಹಿಂದಿ ಪರಭಾಷಾ ಚಿತ್ರಗಳು. ಅರವತ್ತು ವರ್ಷಗಳ ಹಿಂದೆ ಅರವತ್ತೆರಡು ಸೆಪ್ಟೆಂಬರ್ ಏಳನೇ ತಾರೀಕು ಇದೇ ದಿನ ಕೆಂಪೇಗೌಡ ರಸ್ತೆಯಲ್ಲಿ ಪರಭಾಷಾ ಚಿತ್ರಗಳು ಬೇಡ ಅಂತ ಹೇಳಿ ಕನ್ನಡ ಚಳವಳಿ ನಡೆಸಿ ಪರಭಾಷಾ ಚಿತ್ರ ಇದ್ದಂತ ಅಲಂಕಾರ್ ಟಾಕೀಸ್ಗೆ ತೀವ್ರ ಚಳವಳಿ ಮಾಡಿ ಸ್ಕ್ರೀನ್ಗೆ ಬೆಂಕಿ ಇಟ್ಟು ಹೋರಾಟ ಮಾಡಿದಾಗ ನನಗೆ ಪೊಲೀಸರು ಬಂಧಿಸಿ ಬೂಡು ಸ್ನೇಟ್ ಹೊಡೆದರು. ಅರವತ್ತೆರಡು ಸೆಪ್ಟೆಂಬರ್ ಏಳನೇ ತಾರೀಕು ಇದೇ ದಿನ ಬೂಡ್ ಸೇಟ್ ಅಲ್ಲ, ಬಂದೂಕದೇಟ್ ಬಿದ್ರು ನನ್ನ ರಕ್ತ ಕನ್ನಡ ಅಂತ ಹೇಳಿ ಆವತ್ತು ಪೊಲೀಸರ ಎದುರಿಗೆ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಕನ್ನಡ ಚಿತ್ರರಂಗ ಉಳಿಬೇಕಾಗಿದೆ. ಮೈಸೂರಲ್ಲಿದ್ದಂತ ಪ್ರೀಮಿಯರ್ ಸ್ಟುಡಿಯೋ ಮುಚ್ಚೋಯ್ತು, ಕಂಠೀರವ ಸ್ಟುಡಿಯೋ ಕೇಳ್ತಕ್ಕಂಥವ್ರಿಲ್ಲ. ಕನ್ನಡ ಚಿತ್ರಗಳು ಉಳಿಬೇಕಾಗಿದೆ. ಇವತ್ತು ಕಂಠೀರವ ಸ್ಟುಡಿಯೋ ಅದ್ಭುತವಾಗಿ ಬೆಳೆಸಬೇಕು. ಕರ್ನಾಟಕ ಸರ್ಕಾರ ಕಂಠೀರವ ಸ್ಟುಡಿಯೋವನ್ನ ಬಹಳ ತೀವ್ರವಾಗಿ ಚೆನ್ನಾಗಿ ಬೆಳೆಸಬೇಕು. ಮೈಸೂರು ಪ್ರೀಮಿಯರ್ ಸ್ಟುಡಿಯೋ ಇಲ್ಲವೇ ಇಲ್ಲ. ಕರ್ನಾಟಕದಲ್ಲಿ ಒಂದಿರುವ ಈ ಒಂದು ಕಂಠೀರವ ಸ್ಟುಡಿಯೋ ಅದ್ಭುತವಾಗಿ ಬೆಳೆಸ್ಬೇಕು. ಅಲ್ಲೇ ಕನ್ನಡ ಚಿತ್ರಗಳನ್ನ ತೆಗಿತಕ್ಕಂತ ತೀರ್ಮಾನ ಆಗ್ಬೇಕು. ನಿಮ್ಗೆ ಹೇಳೋದಾದ್ರೆ ಇಡೀ ಚಿತ್ರರಂಗ ಮದ್ರಾಸ್ನಲ್ಲಿತ್ತು. ಮದ್ರಾಸ್ನಿಂದ ಕರ್ನಾಟಕ ಬರಬೇಕು ಅಂತ ಹೇಳಿ ನಾನು ಹೋರಾಟ ಮಾಡಿ ಒಂದೊಂದು ಚಿತ್ರಕ್ಕೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಆಗ ವೀರೇಂದ್ರ ಪಾಟೀಲ್ರ ಕಾಲದಲ್ಲಿ ರಾಮಕೃಷ್ಣ ಹೆಗ್ಗಡೆ ಹಣಕಾಸು ಸಚಿವರಾಗಿದ್ರು ಅವರು ಬಹಳ. ಅದಾದ ಮೇಲೆ ದೇವರಾಜ ಅರಸು ಅವರು ಅದ್ಭುತವಾಗಿ ಒಂದು ಶಕ್ತಿಯನ್ನ ಕೊಟ್ರು. ಇವತ್ತು ಕನ್ನಡ ಚಿತ್ರರಂಗ ಮುಳುಗಿದೆ. ವಾಣಿಜ್ಯ ಮಂಡಳಿಯವರು ಈ ಬಗ್ಗೆ ತೀವ್ರ ಗಮನ ಹರಿಸಬೇಕು. ಇದು ಬಹಳ ಗಂಭೀರ. ಕನ್ನಡ ಚಿತ್ರರಂಗದ ಬೆಳವಣಿಗೆ ಅಪಾರವಾದಂತ ಕೆಲಸ ಮಾಡಿದ್ದೇವೆ. ಇದೇ ತಿಂಗಳು ಕೊನೆಯ ವಾರ ಹೂಡು ಸ್ನೇಟ್ ಬಿದ್ದ ದಿನಾಂಕವನ್ನ ಬಹಳ ಅದ್ಭುತವಾಗಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ವಾಣಿಜ್ಯ ಮಂಡಳಿಯವರ ಜವಾಬ್ದಾರಿ ಬಹಳ ಇದೆ. ಇದು ವಾಣಿಜ್ಯ ಮಂಡಳಿ ಅವ್ರ ಬಗ್ಗೆ ಗೌರವ ಇದೆ. ಸಾರಾ ಗೋವಿಂದ್ ಇದ್ರು, ಇಂದು ಅನೇಕರು ಅಲ್ಲಿ ಬಂದಿದ್ದಾರೆ. ವಾಣಿಜ್ಯ ಮಂಡಳಿಯಲ್ಲಿ ಕನ್ನಡಕ್ಕೆ ಬಹಳ ಪ್ರಾಧಾನ್ಯ ಇತ್ತು. ಈಗ ಪರಭಾಷೆಯವರು ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರಿಗೆ ಕನ್ನಡ ಅಂದ್ರೆ ಗೊತ್ತಿಲ್ಲ. ನಿಮ್ಗೆ ಹೇಳೋದಾದ್ರೆ ವಾಣಿಜ್ಯ ಮಂಡಳಿ ಯಾವ ಭಾಷೆಯವರಾದ್ರೂ ಚಿತ್ರ ತೆಗಿಬಹುದು ಅನ್ನೋ ತರ ಬಂದ್ಬಿಟ್ಟಿದೆ. ಮೊದಲು ಕನ್ನಡಕ್ಕೆ ಆದ್ಯತೆ. ಪರಭಾಷೆ ಚಿತ್ರಗಳು ಅಂದ್ರೆ ತಮಿಳುನಾಡಿನಲ್ಲಿ ಇಲ್ಲ ಕನ್ನಡ, ಆಂಧ್ರದಲ್ಲಿ ಕನ್ನಡ ಚಿತ್ರ ಇಲ್ಲ, ತೆಲಂಗಾಣದಿಲ್ಲ. ಅವರು ಕನ್ನಡ ಚಿತ್ರ ಆ ರಾಜ್ಯದಲ್ಲಿ ಪ್ರದರ್ಶನ ಮಾಡಿದ್ರೆ ಕರ್ನಾಟಕದಲ್ಲಿ ಬೇರೆ ಭಾಷೆ ಅಲ್ಲಿಲ್ಲ. ಖಂಡಿತ ಕರ್ನಾಟಕದಲ್ಲಿ ಪರಭಾಷೆ ಚಿತ್ರಗಳು ಓಡ್ಲೇಬಾರ್ದು. ಪರಭಾಷೆ ಚಿತ್ರದಿಂದ ನಮಗೆ ಬಹಳ ಅನ್ಯಾಯ ಆಗಿದೆ. ಕನ್ನಡದಲ್ಲಿ ವಾಟಾಳ್ ಪಕ್ಷ ನವೆಂಬರ್ ತಿಂಗಳಿಂದ ಪರಭಾಷೆ ಚಿತ್ರಗಳ ವಿರುದ್ಧ ಹೋರಾಟ, ಚಿತ್ರಮಂದಿರದ ಮುಂದೆ ಹೋರಾಟ ಮಾಡ್ತೀವಿ. ಬಹಳ ತೀವ್ರವಾಗಿ ಅತ್ಯಂತ ಹೋರಾಟವನ್ನ ಮಾಡ್ತೀವಿ.